ರಾಜೇಗೌಡರು ಎಲ್ಲ ಒಂದ್ ಕಡೆ ಕ್ಷೇತ್ರದ ಮೇಲೆ ಆಸಕ್ತಿ ಕಡಿಮೆ ಮಾಡಿದಾರ ಅಂತ.
ಶೃಂಗೇರಿಯ ಕಾನ್ಸ್ಟಿಟ್ಯೂನ್ಸಿನ ಉದ್ಧಾರ ಮಾಡಬೇಕು ಅಂತಲೇ ಅವ್ರ ತಲೆಯಲ್ಲಿರೋದು. ರಾಜೇಗೌಡರು ಆ ಥರದ್ದು ಎಲ್ಲೂ ಬರಲಿಲ್ಲ ನಂಗೆ ಗೊತ್ತಿದ್ದಂಗೆ.
ಬಿಜೆಪಿ ಹಾಗೂ ಜೆಡಿಎಸ್ ಒಟ್ಟಾದ್ರೆ, ಏನು ಮೈತ್ರಿ ಮಾಡಿಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಇದು ಕಾಂಗ್ರೆಸ್ಗೆ ಹಿನ್ನಡೆ ಆಗಲ್ವಾ?
ಬಟ್ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಹಿನ್ನಡೆ ಆಗುತ್ತೆ 100% ಆಗಿ.
ಯಾಕೆ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಲ್ಲಿ ಈ ರೀತಿ ಗೊಂದಲಗಳಿಗೆ ಕಾರಣ ಏನು?
ಯಾರು ಗೊಂದಲ ಮಾಡ್ತಿದ್ದಾರೆ, ಅಧ್ಯಕ್ಷಗಿರಿ ಕೊಡಿ ಅಂತ ಕೇಳ್ತಿದ್ದಾರೆ, ಬಿಟ್ಕೊಡು ಅಂತ ಅವನಿಗೆ ಹೇಳ್ತಿದ್ದಾರೆ. ಅವನು ಬಿಟ್ಕೊಡೋಕೆ ರೆಡಿ ಇದ್ದಾನೆ ಈಗಲೂ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಶೃಂಗೇರಿ ಕ್ಷೇತ್ರದ ಅತ್ಯಂತ ಹಿರಿಯ ರಾಜಕಾರಣಿ, ಕಳೆದ 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ, ಹಾಗೆ ಮಾಜಿ ಏನು ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷರು, ಹಾಗೆ ಪ್ರಸ್ತುತ ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ವೆಂಕಟೇಶ್ ಕಲ್ಕುಳಿ ನಮ್ಮ ಜೊತೆ ಇದ್ದಾರೆ. ವೆಂಕಟೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿ.
ವೆಂಕಟೇಶ್ ಅವರೇ, ಕಳೆದ ಒಂದು 35-40 ವರ್ಷಗಳ ಸುದೀರ್ಘವಾದ ರಾಜಕೀಯ ಜೀವನ, ಕಾಂಗ್ರೆಸ್ ಪಕ್ಷದಲ್ಲಿ ರಾಜಕೀಯ ಪ್ರಾರಂಭಿಸಿ ಪ್ರಸ್ತುತ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇರುವಂಥದ್ದು ಹೇಗನ್ಸುತ್ತೆ? ಒಂದು ಬಾರಿ ನಿಮ್ಮ ಒಂದು ಹಳೆಯ ಒಂದು ಕಾಂಗ್ರೆಸ್ ಪಕ್ಷದ ಜರ್ನಿಯನ್ನು ಮೆಲುಕು ಹಾಕಿದ್ರೆ, ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಂಥದ್ದು ಹೇಗನ್ಸುತ್ತೆ?
ಚೆನ್ನಾಗಿದೆ ತುಂಬ. ನಾವು ಹಿಂದೆ ಯು ಕೆ ಶಾಮಣ್ಣ ಕಾಲದಿಂದ ಎಲೆಕ್ಷನ್ ಸ್ಟಾರ್ಟ್ ಮಾಡಿದವರು, ಯು ಕೆ ಶಾಮಣ್ಣ MLA.
ಹೌದು.
ಆಮೇಲೆ ನಮ್ಮ ರಾಜಕೀಯವಾಗಿ ನಮ್ಮನ್ನು ಮೇಲ್ ತಂದರು ಡಿ ಬಿ ಚಂದ್ರೇಗೌಡರು. ನನ್ನ ಅಕ್ರಮ ಸಕ್ರಮ ಅಧ್ಯಕ್ಷ ಮಾಡಿದ್ರು, ಗ್ರಾಮ ಪಂಚಾಯತಿಗೆ ನಿಲ್ಲಿ ಅಂದರು, ಅದಕ್ಕೆ ನಿಂತರು, ಅದರಿಂದ ಗೆದ್ದುಬಿಟ್ಟೆ ನಾನು. ಆಮೇಲೆ ಈ ಕೆಟಗರಿ ಬರೋಕ್ಕೆ ಹೋಗಿ ನಮಗೆ ಅಧ್ಯಕ್ಷ ಆಗಲಿಲ್ಲ. ನಮ್ಮದೇ ಪಾರ್ಟಿ ಬಂದಿತ್ತು, ಕೆಟಗರಿ ಬಂದಿದ್ದರಿಂದ ನಮಗೆ ಅಧ್ಯಕ್ಷ ಆಗಲಿಲ್ಲ. ಇವನ್ ಅಕ್ರಮ ಸಕ್ರಮದಲ್ಲಿ ಒಳ್ಳೆಯ ಹೆಸರು ಬಂತು ನನಗೆ. ಒಂದು 700ರಿಂದ 800 ಜನಕ್ಕೆ ನಾವು ಸಾಗುವಳಿ ಚೀಟಿ ಕೊಟ್ಟಿದ್ವಿ ಶೃಂಗೇರಿ ತಾಲೂಕಲ್ಲಿ ನನ್ನ ಅಧ್ಯಕ್ಷತೆ.
ಓಕೆ. ಒಟ್ಟಾರೆಯಾಗಿ ನಿಮ್ಮ ಒಂದು ಈ ಒಂದು 40 ವರ್ಷದ ಸುದೀರ್ಘ ಜರ್ನಿಯನ್ನು ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ ನಿಮ್ಗೀಗ?
ಏನಿಲ್ಲ, Congress is good.
Congress is good.
Yes, ಯಾಕೆಂದರೆ ಈಗ ಈಗಿನ MLA ಇರೋರು ಭಾರಿ ಶಾಸಕರು, ಅವರು ಯಾರನ್ನು ನೋಯಿಸಿ ಮಾತಾಡುವಂಥ MLA ಅಲ್ಲ.
Okay. ಹೌದು.
ಹಾಗಾಗಿ ನಮ್ಗೆ ಅವ್ರ ಜೊತೆ ಇರೋಕ್ಕೊಂದು ಖುಷಿ ಆಗುತ್ತೆ.
ಓಕೆ.
ಏನು ಫೋನ್ ಮಾಡಿ ರಾಜಣ್ಣ ಅಂದರೆ ಹಾಂ ವೇಣೆ ವೆಂಕಟೇಶಣ್ಣ ಅಂತ ಫೋನ್ ಮಾಡ್ತಾರೆ.
ಓಕೆ.
ನಮ್ಗೆ ಆ ಥರದವರು MLA ಇದ್ದಾರೆ ಕಾಂಗ್ರೆಸ್ಸಲ್ಲಿ, ನಾವು ಬೇರೆ ಪಾರ್ಟಿ ಹೋಗೋ ಅವಶ್ಯಕತೆ ನಮಗೇನಿಲ್ಲ.
ವೆಂಕಟೇಶ್ವರೇ, ನೀವೇನು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು ಬಹುಶಃ ನಿಮ್ಮ ಒಂದು ಜೀವನದಲ್ಲಿ ಎಂದು ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ ಅನ್ಕೊಳ್ತೀನಿ.
ಅದು 100
ಏನು ಡಿ ಬಿ ಚಂದ್ರೇಗೌಡರ ಕಾಲದಲ್ಲಿ ನೀವು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿ ಆ ವೆಂಕಟೇಶ್ವರು ಮಾಡಿದ ಅತ್ಯುತ್ತಮ ಸಾಧನೆ ಏನು?
ಸಾಧನೆ ಇಲ್ಲ. 700 ಹೆಚ್ಚಿನ ನಾವು ಸಾಗುವಳಿ ಚೀಟಿ ಕೊಟ್ಟಿದ್ದೆ ಒಂದು ಸಾಧನೆ.
ಎಸ್.
ಈಗ ಅವೆಲ್ಲ ಆಗ್ತಾ ಇಲ್ಲ. ಈಗ ಆಗದೇ ಇರುವಂಥ ಪರಿಸ್ಥಿತಿ ಈಗ ಆಗಿದೆ.
ಈಗ ಒಂದು ಸಾಗುವಳಿ ಚೀಟಿ ಕೊಡೋಕ್ಕೂ ಆಗದಿರೋ ಪರಿಸ್ಥಿತಿ. ಹೌದು.
ಆವಾಗ ಮತ್ತು ಫಾರ್ ನಂಬರ್ 1 ಅಂತ ಮಾಡಿದರು, ಈ ಮನೆ ದಳದೆಲ್ಲ ಕೊಡೋದು.
ಹೌದು.
ಅದರಲ್ಲೂ ನಾವು ತುಂಬ ಜನಕ್ಕೆ ಕೊಡಿಸಿದ್ದೀವಿ ಎಲ್ಲ. ನಾನು ಪ್ರತಿ ಸೋಮವಾರ, ನಾನು ಅಧ್ಯಕ್ಷ ಆದಾಗ ಪ್ರತಿ ಸೋಮವಾರ ತಾಲೂಕು ಪಂಚಾಯತಿ ಆಫೀಸಿಗೆ ಹೋಗಿ ಅಲ್ಲಿ ಏನು ಕುಂದುಕೊರತೆಗಳಿತ್ತು ಅವನ್ನೆಲ್ಲ ಮಾತಾಡಿಸಿ ನಾನು ಅಲ್ಲಿಯ ಸಮಸ್ಯೆಗಳನ್ನು ಬಗೆಹರಿಸಿ ಬರುವಂಥ, ನಾನು ಇನ್ನೊಬ್ಬರು ನನ್ನ ಸ್ನೇಹಿತರು ರಾಮಪ್ಪ ಅವರು ಅಂತಿದ್ದರು, ಅವರು ತೀರೋಗಿದ್ದಾರೆ, ತುಂಬ ಒಳ್ಳೆಯ ಮನುಷ್ಯ ಅವರು.
ಹಾಂ. ಹಾಂ.
ಅವರು ನಾನು ಯಾವಾಗಲೂ ಹೋಗೋದು ಪ್ರತಿ ಸೋಮವಾರ ಬೆಳಿಗ್ಗೆ 11 ಗಂಟೆಯಿಂದ 1 ಗಂಟೆಯಿಂದ ಅವ್ರ ಆಫೀಸಲ್ಲಿ ಇರ್ತಿದ್ರು.
ಓಕೆ.
ಇದ್ದು ಅಲ್ಲಿ ಏನಾರಿದ್ದರೆ ಈ ಅಕ್ರಮ ಸಕ್ರಮ ಸಮಸ್ಯೆಗಳಿದ್ದರೆ ಅವರೆಲ್ಲ ಟಿಕ್ ಮಾಡಿಕೊಂಡು ಪ್ರತಿ ವೀಕಲ್ಲಿ ಒಂದು ಮೀಟಿಂಗ್ ಮಾಡ್ತಿದ್ವಿ ನಾವು.
ಓಕೆ.
ಮತ್ತು VN Naik ಅಂತ ಒಬ್ಬ ತಹಸೀಲ್ದಾರ್ ಇದ್ದರು, ತುಂಬ ಸಪೋರ್ಟ್ ಮಾಡ್ತಿದ್ರು.
ಹ್ಮ್. ಹ್ಮ್.
ತಹಸೀಲ್ದಾರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಈಗ ನೀವು ಯಾವ ಮೆಂಬರ್ ಇರಲಿ, ಈಗ ರಾಜೇಗೌಡರ ಅಧ್ಯಕ್ಷ ಆದರೂ ಮಾಡೋಕ್ಕಾಗ್ತಾಯಿಲ್ಲ, ಈಗ ಕಾನೂನು ಆ ಥರ ಆಗಿದೆ. ಇಲ್ಲಿ ಹೆಚ್ಚಾಗಿ ಪ್ರಾಸ್ತಾವಿಕ ಅರಣ್ಯ ಅಂತ ಇದೆ.
ಹಾಂ. ಓಕೆ.
ಹಾಗಾಗಿ ಇಲ್ಲಿ ಯಾರಿಗೂ ಒಂದು ಗುಂಟೆ ಕೊಡೋ ಪರಿಸ್ಥಿತಿ ಇಲ್ಲಾಗಿದೆ, ಈಗ ಕೊಡೋಕ್ಕಾಗ್ತಾ ಇಲ್ಲ.
ಹಕ್ಕುಪತ್ರ ಕೊಡೋಕ್ಕಾಗ್ತದೆ. ಹೌದು ಹೌದು
ಈಗ ಯಾವುದು ಜೀವರಾಜರಿಗೂ ಆಗಲಿಲ್ಲ. ನಾನು ಜೀವರಾಜರು ಅಧ್ಯಕ್ಷರಾದಾಗ ನಾನು 5-4 ವರ್ಷ ಮೆಂಬರೂ ಆಗಿದ್ದೆ, ನಾನು ಮೆಂಬರು ಆಗಿದ್ದೆ.
ಹೌದು.
ಆದರೆ ಯಾರಿಗೂ ಏನು ಕೊಡೋಕ್ಕಾಗ್ತಿಲ್ಲ,
ಒಂದು ಸಂದಿಗ್ಧ ಪರಿಸ್ಥಿತಿ ಇದು, ರೈತರಿಗೆಲ್ಲ ಒಂದ್ ಕಡೆ ಅನಾನುಕೂಲವಾದ ಪರಿಸ್ಥಿತಿ.
ಪರಿಸ್ಥಿತಿ ಇದೆ. ಕಾನೂನು ಹೌದೌದು, ನಿಜವಾಗ್ಲೂ ಕಾನೂನು ತೊಡಕಿದೆ.
ವೆಂಕಟೇಶ್ವರೇ, ನೀವು ಮೊದಲವಾಗಿ ಒಂದು ಸಾರ್ವಜನಿಕ ಚುನಾವಣೆ ಎದುರಿಸಿರುವಂಥದ್ದು ತೆಕ್ಕೂರು ಗ್ರಾಮ ಪಂಚಾಯತಿಯನ್ನು ಗ್ರಾಮ ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡ್ತೀರಾ, ಗೆಲುವನ್ನು ಕಾಣ್ತೀರಾ.
ಹೌದು ಹೌದು.
ಆ ಒಂದು ಅವಧಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆ ವೆಂಕಟೇಶ್ವರ ಮಾಡಿರುವಂತ ಕೆಲಸ ಏನು?
ಇಲ್ಲ, ಇಲ್ಲಿ ಏನಾಯಿತು ಅಂದರೆ ನಾನು ಅಧ್ಯಕ್ಷ ಆಗಲಿಲ್ಲ. ಆದರೆ ನಮಗೆ ಒಬ್ಬ SC Somi ಅಂತೇಳಿ ಅಧ್ಯಕ್ಷರಾದರು, ತುಂಬ ಸಪೋರ್ಟಿವ್.
ಹ್ಮ್. ಓಕೆ.
ಅವ್ರು ಏನೇ ಮಾಡಿದ್ರು ನಾನು ಕೇಳಟ್ಟಿ ಮಾಡ್ತಿರ್ಲಿಲ್ಲ.
ಹಾಂ.
ಹಾಗಾಗಿ ನಮಗೆ ಜನಗಳಿಗೆ ಸಹಾಯ ಆಗುವಂಥದ್ದು ನಾವು ಈ ಮನೆ ಕೊಡೋದಾಗಲಿ, ಈ ರೋಡ್ಗಳು ಮಾಡೋದಾಗಲಿ, ಮತ್ತು ಗ್ರಾಮ ಪಂಚಾಯತಿಗೆ ಆದಾಯ ಬರುವಂಥ ಬಿಲ್ಡಿಂಗ್ ಮಾಡೋದಾಗಲಿ, ಅವೆಲ್ಲ ನಾವು ಮಾಡಿದ್ವಿ ತೆಕ್ಕೂರಲ್ಲಿ.
ಹ್ಮ್. ಓಕೆ.
ಈಗಲೂ ಇದೆ ಆ ಬಿಲ್ಡಿಂಗೆಲ್ಲ, 2-3 ಇದಾವೆ ಈಗ.
ಹಾಂ.
ಅವೆಲ್ಲ ನಮ್ಮ ಪೀರಿಯಡಲ್ಲೇ ಮಾಡಿರೋದು. ಯಾರಿಗೂ ತೊಂದರೆ ಆಗಲಿಲ್ಲದೆ ನಡ್ಸ್ಕೊಂಡು ಹೋಗಿದ್ವಿ.
ಓಕೆ.
ಹೌದು, ಗ್ರಾಮ ಪಂಚಾಯತಿ ಅವರು SC ಆದರೂ ಅವರು ತುಂಬ ತುಂಬ ಚೆನ್ನಾಗಿ ನಡ್ಕೊಂಡಿದ್ದಾರೆ ಅವರು.
ಹಾಂ. ಓಕೆ.
ಓಕೆ, ನಾವು ಏನು ಹೇಳಿದ್ರು ನಮಗೆ ರೆಸ್ಪಾನ್ಸಿಬಲ್ ಇತ್ತು.
ಹಾಂ. ವೆಂಕಟೇಶ್ವರ, ಪ್ರಸ್ತುತ ನೀವೇನು ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವಂಥದ್ದು. ಆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಯಾವ ರೀತಿ ಈಗ ನಿಮ್ಮ ಪಕ್ಷ ಸಂಘಟನೆಗಳು ನಡೀತಾ ಇದೆ?
ಇಲ್ಲ, ಈಗ ನನಗೆ ಫಸ್ಟು ಡಾಕ್ಟರ್ ವಿಜಯ್ ಕುಮಾರ್ ಅಂತ ಅವರು ಇದ್ದಾಗ ನಾನು ಕಾರ್ಯದರ್ಶಿ ಆಗಿದ್ದೆ.
ಓಕೆ.
ಡಾಕ್ಟರ್ ಅಂಶ್ ಅವರು ಬಂದಾಗಲೂ ನನ್ನ ಅವರೇ ತಗೊಂಡ್ರು, ಬರಬೇಕು ನೀವೇ ಬರಬೇಕು ಮತ್ತೆ ಅಂತೇಳಿ ಅವರು ನನ್ನ ತಗೊಂಡ್ರು.
ಓಕೆ. ಹಾಂ.
ನಾವು ಹೆಚ್ಚಾಗಿ ಎಲ್ಲ ಮೀಟಿಂಗ್ ಹೋಗ್ತೀವಿ, ಕಡೂರು ಗಿಡೂರು ಎಲ್ಲ ಕರೆದಾಗೆಲ್ಲ ಮೀಟಿಂಗ್ ಹೋಗ್ತಿದ್ದೀವಿ.
ಹ್ಞೂ.
ನಾವು ಕೈಲಾದನ್ನು ನಾವು ಶೃಂಗೇರಿ ತಾಲೂಕಲ್ಲಿ ಏನು ನಡೀಬೇಕು ಅದು ನಾವು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾಡಿಕೊಡ್ತಾಯಿದ್ದೀವಿ.
ಓಕೆ.
ನಮ್ಮಲ್ಲಿ ಹೆಚ್ಚಾಗಿ ಇಲ್ಲಿ ಗಾಯತ್ರಿ ಶಾಂತೇಗೌಡರದ್ದು ಎಲೆಕ್ಷನ್ ಆಯಿತು. 2 ಸಲ, 3ನೇ ಸಲನೂ ನಮ್ಮನೇಲೇ ಫಂಕ್ಷನ್ ಮಾಡಿದ್ವಿ.
ಓಕೆ.
ಇಲ್ಲೇ ಫಂಕ್ಷನ್ ಮಾಡಿ ಇಲ್ಲೇ ಏನು ವ್ಯವಸ್ಥೆ ಆಗಬೇಕು ಎಲ್ಲರಿಗೂ ಊಟದ ವ್ಯವಸ್ಥೆ ಎಲ್ಲ ಮಾಡಿ ನಾವು ಮಾಡಿದ್ವಿ.
ಹ್ಞೂ.
ಜಿಲ್ಲಾ ಕಾಂಗ್ರೆಸ್ಸಲ್ಲಿ ತುಂಬ ಕೆಲಸಗಳಿದ್ದಾವೆ ಮಾಡಿದ್ರೆ, ಬಟ್ ನಮಗೆ ಲಾಂಗ್ ಡಿಸ್ಟೆನ್ಸ್ ಆಗುತ್ತೆ, 100 ಕಿಲೋಮೀಟರ್ಸ್ ಇಲ್ಲಿಂದ ಚಿಕ್ಕಮಗಳೂರು ಹೋಗ್ತದೆ.
ಹ್ಞೂ. ಹ್ಞೂ.
ಹಾಗಾಗಿ ನಾವು ಶೃಂಗೇರಿ ತಾಲೂಕಿಂದು ಈ ಕಡೆಯಿಂದ ಇದ್ದರೆ ನಾವು ಅದನ್ನು ಜವಾಬ್ದಾರಿಯುತವಾಗಿ ಮಾಡಿದ್ವಿ.
ವೆಂಕಟೇಶ್ವರ್, ಏನು 2023 ವಿಧಾನಸಭೆ ಚುನಾವಣೆಯಲ್ಲಿ ರಾಜೇಗೌಡರು ಏನು 150 ಮತಗಳ ಅಂತರದಲ್ಲಿ ಏನು ಗೆಲುವನ್ನು ಕಾಣ್ತಿದ್ದಾರೆ, ಒಂದು ಕೆಲವೇ ಮತಗಳ ಅಂತರ ಗೆಲುವನ್ನು ಕಾಣ್ತಾರೆ. ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಲ್ಲಿ ಶಾಸಕರಾಗಿ ರಾಜೇಗೌಡರು ಎರಡನೇ ಬಾರಿ ಆಯ್ಕೆ ಆದ ನಂತರ ಶೃಂಗೇರಿ ಕ್ಷೇತ್ರದಲ್ಲಿ ಏನು ಮೂರುವರೆ ತಾಲೂಕುಗಳು ಬರುತ್ತೆ. ಈ ಮೂರುವರೆ ತಾಲೂಕಲ್ಲಿ ಮೊದಲ ಬಾರಿ ಬಂಡಾಯ ಇದ್ದಂಥದ್ದು. ಶೃಂಗೇರಿ ಕ್ಷೇತ್ರದಲ್ಲಿ ಕೆಲವರು ಅಸಮಾಧಾನವನ್ನು ಹೊರಹಾಕ್ತಾರೆ, ಸಾಮಾಜಿಕ ಜಾಲತಾಣಗಳ ಕೆಲವೊಂದು ಹೇಳಿಕೆಗಳನ್ನ ಬರೆಯುತ್ತೆ. ಯಾಕೆ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಈ ರೀತಿ ಗೊಂದಲಗಳಿಗೆ ಕಾರಣ ಆಯಿತು?
ಕಾಂಗ್ರೆಸ್ಸಲ್ಲಿ ಗೊಂದಲ ಅಂತೇನಿಲ್ಲ, ಬಟ್ ಏನಂದರೆ ನಟರಾಜ ತುಂಬ ವರ್ಷ ಆಯಿತು ಅಂತ ಅವರ ಅಭಿಪ್ರಾಯ. ಬಟ್ ನಟರಾಜ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾನೆ. ಈ ಕಾಂಗ್ರೆಸ್ಸಲ್ಲಿ ಇಷ್ಟು ವರ್ಷ ಆದರೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾನೆ. ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಪಾರ್ಟಿಲೂ ಇದೆ ಅದು, ಇಲ್ಲ ಅಂತೇನಿಲ್ಲ. ಹೀಗಾಗಿ ಕೆಲವರು ಗೊಂದಲ ಮಾಡ್ತಿದ್ದಾರೆ, ಅಧ್ಯಕ್ಷರಿಗೆ ಕೊಡಿ ಅಂತ ಕೇಳ್ತಿದ್ದಾರೆ, ಬಿಟ್ಕೊಡು ಅಂತ ಅವನಿಗೆ ಹೇಳ್ತಿದ್ದಾರೆ. ಅವ್ನು ಬಿಟ್ಕೊಡೋಕೆ ರೆಡಿ ಇದ್ದಾನೆ ಈಗಲೂ ಅಂತ ಹೇಳಿ ನನಗೆ ಸಾಕಾಯ್ತು, ನಾನು ಇಷ್ಟು ವರ್ಷ ಆಗಿದ್ದೀನಿ, ಯಾರು ಆಗಲಿ ಅಂತ ಹೇಳ್ತಿದ್ದಾನೆ. ಅದೇನಿಲ್ಲ, ಹಾಗೆ ಗೊಂದಲ ಇಲ್ಲ, ಅಷ್ಟೇನು ಗೊಂದಲ ಇಲ್ಲ.
ಅಂದ್ರೆ ಈ ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ಏನು ಕೆಲವರು ಬರಿತಾ ಇದ್ರು, ಈ ಒಂದು ಗೊಂದಲಗಳಂದ್ರೆ ಈಗೇನು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳು ಯಾರಿದ್ದಾರೆ ಅವರು ಈ ಒಂದು ಗೊಂದಲಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರಾ ಅಂತ.
ಇರ್ಬೋದು, ಆಸೆ ಇರುತ್ತಲ್ಲ, ಆಸೆ ಇರ್ಬೋದು.
ಆಸೆ ಈ ಗೊಂದಲಕ್ಕೆ ಕಾರಣ ಆಗ್ತಾ ಇದೆ.
ಯಾಕಂದರೆ ಈಗ ತುಂಬ ವರ್ಷ ಆಯಿತು, ಅವನೇ ನಡ್ಸ್ಕೊಂಡು ಹೋಗ್ತಿದ್ದಾನೆ, ನಮಗೂ ಕೊಡಲಿ, ನಾವು ನಡೆಸ್ತೀವಿ, ನಮಗೂ ಇನ್ನು ಏಜ್ ಆಯಿತು ಅಂತ ಹೇಳಿದ್ರು. ನಾನು ಯಾವಾಗಲೂ ಫೈಟ್ ಮಾಡ್ತೀನಿ ಫಸ್ಟಿಗೆಲ್ಲ ಅಧ್ಯಕ್ಷ ಆಗಬೇಕು ಅಂತ. ಆಮೇಲೆ ನಮಗೆ ಸ್ವಲ್ಪ ಓಡಾಡೋಕ್ಕೆ ಪ್ರಾಬ್ಲಮ್ ಆಯ್ತು ಅಂತ ನಾನು ಬೇಡ ಅಂತ ಬಿಡ್ತೀನಿ.
ವೆಂಕಟೇಶ್ವರೇ, ಇನ್ನು ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬದಲಾವಣೆ ಆಗ್ತಾರೆ ಅನ್ನೋ ಚರ್ಚೆ ಇರುವಂಥದ್ದು ಕಳೆದ 6-7 ತಿಂಗಳಿಂದ ನಿರಂತರವಾಗಿ ಈ ಒಂದು ಚರ್ಚೆ ನಡೀತಾ ಇದೆ. ಅಕಸ್ಮಾತ್ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬದಲಾವಣೆ ಆದ್ರೆ ಕಲ್ಕುಳಿ ವೆಂಕಟೇಶ್ವರ್ ಏನಾದರೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಕದ ಅಂದ್ರೆ ಯಾವುದೇ ಆಸೆ ಇಲ್ವಾ ಅಧ್ಯಕ್ಷ ಆಗಬೇಕು, ಬ್ಲಾಕ್ ಕಾಂಗ್ರೆಸ್ನ ಜವಾಬ್ದಾರಿ ತಗೊಳ್ಬೇಕು ಅಂತ ಏನಾದರೂ?
ಇಲ್ಲ, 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 ನಾನು ಇಲ್ಲ, ನನಗೆ ಆಗೋದಿಲ್ಲ ಈಗ. ನಮಗೂ ಆ ಏಜಲ್ಲಿತ್ತು, ಈಗಿಲ್ಲ, ಆ ಮಾಡುವಂಥ ಹುರುಪು ಇಲ್ಲ ಈಗ. ಹಾಗಾಗಿ ಯಾವ್ದಾರಿಗೆ ಸಪೋರ್ಟ್ ಮಾಡ್ತೀವಿ ನಾವು, ಯಾವತ್ತು ಯಾರೇ ಆಗಲಿ.
ಯಾರೇ ಆದರೂ ಬೆಂಬಲ ಕೊಡ್ತೀರಾ?
ನಮ್ಮ ತುಂಬ ಜನ ಆಕಾಂಕ್ಷಿಗಳಿದ್ದಾರೆ, ಯಾರೇ ಆದರೂ ನಮ್ಮ ಸಂಪೂರ್ಣ ಸಪೋರ್ಟ್ ಇದೆ ಯಾವತ್ತೂ ಅದೇ.
ಓಕೆ
ನಾನು ಏನಿದ್ದರೂ ಜಿಲ್ಲಾ ಕಾಂಗ್ರೆಸ್ಸಿನ ಮೇಲ್ ಮಟ್ಟದಲ್ಲಿ ನೋಡ್ಕೊಂಡು ಹೊರತು ನಾನು ಕೆಳಗಡೆ ಇದಾಗಲಿಲ್ಲ. ಈ ವರ್ಷವೂ ನನಗೆ ಅಕ್ರಮ ಸಕ್ರಮ ಅಧ್ಯಕ್ಷ ಆಗಿ ಅಂದರು, ನಾನು ಬೇಡ ಅಂದೆ.
ಓಕೆ
ನನಗೆ ಲೋಕಲ್ ನಾಮಿನೇಷನ್ ಬೇಡ, ಹಾಕಿ ಹುಡುಗರೆಲ್ಲ ಇದ್ದಾರೆ, ತುಂಬ ಜನ ಹುಡುಗರೆಲ್ಲ ಇದ್ದಾರೆ.
ಕರೆಕ್ಟ್.
ಹೊಸ ಹುಡುಗರಿಗೆ ನಾವು ಸಪೋರ್ಟ್ ಮಾಡಬೇಕು,
ಯುವ ನಾಯಕತ್ವ ಬೆಳೆದಷ್ಟು
ಮಾಡೋದು ಒಳ್ಳೆಯದು, ಮಾಡಲಿ. ಈಗ ನಾವು 35 ವರ್ಷ, ನಾವು ಯಾವುದೇ 40 ವರ್ಷ ಯಾವ ಪಾರ್ಟಿಗೂ ಹೋಗದೇ ಇರುವಂಥದ್ದು, ಒಂದೇ ಪಾರ್ಟಿ ಶೃಂಗೇರಿ ಹಿರಿಯರ ಕಾಂಗ್ರೆಸ್ ಆಗಿರೋ ನಾನು, ಕೃಷ್ಣಪ್ಪವರು, ಸೌಭಾಗ್ಯ ಅನ್ನೋ ಮೂರೇ ಜನ ಹಿಂದಿನಿಂದ ಇದ್ದವರು ಕಾಂಗ್ರೆಸ್ನಲ್ಲಾಗಿದ್ದು. ಅದಕ್ಕೆ ಎಲ್ಲರನ್ನೂ ಮಾತು ಕೇಳ್ತಾನೆ ನಟರಾಜ, ಎಲ್ಲರನ್ನೂ ಮಾತು ಕೇಳ್ತಾನೆ. ನಾವು ಯಾವುದೇ ಪಾರ್ಟಿಗೆ ಹೋಗಲಿಲ್ಲ, ಒಂದೇ ಪಾರ್ಟಿ.
ವೆಂಕಟೇಶ್ವರೇ, ನೀವೀಗ ಹೇಳಿದ್ರಿ ಹಿರಿಯ ಕಾಂಗ್ರೆಸ್ಸರು 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ದುಡಿದ್ರು. ಎಲ್ಲೋ ಒಂದ್ ಕಡೆ ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ ನಾವು ಓವರಾಲ್ ಆಗಿ ಶೃಂಗೇರಿ ಕ್ಷೇತ್ರವನ್ನು ತಗೊಂಡ್ರೆ ಎಲ್ಲೊಂದ್ ಕಡೆ ಮೂಲ ಕಾಂಗ್ರೆಸ್ಸಿಗರು ವರ್ಸಸ್ ವಲಸಿಗ ಕಾಂಗ್ರೆಸ್ಸಿಗರು ಅನ್ನುವ ಏನಾದ್ರು ಒಂದು ರೀತಿ ಗೊಂದಲ ಶುರುವಾಗಿದೆಯಾ ಅಂತ, ಅದು ಕೊಪ್ಪ ಆಗಿರ್ಬೋದು, ಎನ್ ಆರ್ ಪುರ ಆಗಿರ್ಬೋದು, ಶೃಂಗೇರಿ, ಈ ರೀತಿ ಗೊಂದಲ ಎಲ್ಲಾರು ಶುರುವಾಗಿದೆಯಾ? ಮೂಲ ವರ್ಸಸ್ ವಲಸೆ ಏನೋ ಫೈಟ್ ನಡೀತಾ ಇದೆಯಾ ಅಂತ?
ಇಲ್ಲ, ಆ ಥರದ್ದೇನಿಲ್ಲ, ಇರುತ್ತೆ. ಕೆಲವರು ನಮಗೆ ಮೀಟಿಂಗ್ ಕರೀದಿಲ್ಲ, ಅದು ಕರೀದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ಇಲ್ಲ, ಕಡಿಮೆ. ನಮ್ಮ ಶೃಂಗೇರಿಲಿ ಕಾರ್ಯ ಕಡಿಮೆ. ನಿಮ್ಮ ಕೊಪ್ಪದಲ್ಲಿ ಸ್ವಲ್ಪ ಇರ್ಬೋದು ನನಗೆ ಅನ್ಸಲ್ಲ ನನಗೆ. ಬಟ್ ಶೃಂಗೇರಿ ತಾಲೂಕಲ್ಲಿ ಆ ಥರದ್ದೇನಿಲ್ಲ, ಇಲ್ಲ.
ಯಾವುದೇ ರೀತಿ ಗೊಂದಲ ಇಲ್ಲ ಹಾಗಾದ್ರೆ.
ನಟರಾಜ ಎಲ್ಲರನ್ನೂ ಸುಧಾರಿಸ್ಕೊಂಡು ಹೋಗ್ತಿದ್ದಾನೆ, ಸದ್ಯಕ್ಕಂತೂ ಹೋಗ್ತಿದ್ದಾನೆ.
ಹ್ಮ್ ಹ್ಮ್
ಈಗ ಚೇಂಜ್ ಆದರೂ ನಾವು ಬೇರೆ ಯಾರೇ ಆದರೂ ಅವ್ರಿಗೆ ನಾವು ಸಂಪೂರ್ಣ ಸಪೋರ್ಟ್ ಕೊಡ್ತೀವಿ. ನಟರಾಜನೂ ಕೊಡ್ತಾನೆ ಸಪೋರ್ಟ್ ಎಲ್ಲರಿಗೂ.
ವೆಂಕಟೇಶ್ ಅವರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ನೀವು ಈಗ ಪ್ರಸ್ತುತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥದ್ದು, ಹೇಗೆ ನಡೀತಾ ಇದೆ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ, ತಯಾರಿ ಅಂದರೆ ಪ್ರತಿ ಮೀಟಿಂಗ್ ಕರೀತಾ ಇದ್ದಾನೆ ಈಗ. ಹೇಗೆ ಹೇಗೆ ಮಾಡಬೇಕು, ಈಗ ಬೂತ್ ಕಮಿಟಿ ಮೀಟಿಂಗ್ ಮಾಡಬೇಕು, ಎಲೆಕ್ಷನ್ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವ್ರನ್ನೆಲ್ಲ ಸ್ವಲ್ಪ ಭೇಟಿ ಮಾಡಿಸಿ ಈ ಹೇಗೆ ಎಲೆಕ್ಷನ್ ಮಾಡುವಂಥದ್ದು ಅನ್ನೋದರಲ್ಲಿ ನಮ್ಮಲ್ಲಿ ಗೊಂದಲ ಬೇಡ ಅಂಥೇಳಿ.
ಈಗ ಆಕಾಂಕ್ಷೆಗಳು ಹೆಚ್ಚಾದಷ್ಟು ಗೊಂದಲ ಜಾಸ್ತಿ ಆಗತ್ತ ಅಂತ.
ಈಗಲೇ ಗೊಂದಲ ಜಾಸ್ತಿ ಆಗ್ತಿದೆ. ಹಾಗಾದಾಗ ಈಗ ಆಕಾಂಕ್ಷಿಗಳಿದ್ದಾರೆ, ಸರ್ಕಾರ ಇದೆ, ರಾಜೇಗೌಡರು ಇದ್ದಾರೆ, ಹಾಗಾಗಿ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ. ಸರ್ಕಾರ ಇರೋತ್ತಿಗೆ ಸ್ವಲ್ಪ ಆಕಾಂಕ್ಷಿಗಳು ಜಾಸ್ತಿ ಇರ್ತಾರೆ ಯಾವಾಗಲೂ. ಹಾಗಾಗಿ ಅದನ್ನು ಸರಿದೂಗಿಸ್ಕೊಂಡು ಹೋಗ್ತೀವಿ ನಾವು.
ಈ ಎಲ್ಲ ಗೊಂದಲಗಳನ್ನ ಬಗೆಹರಿಸಿ ಶೃಂಗೇರಿ 2 ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಉಳಿದ ತಾಲೂಕು ಪಂಚಾಯತಿಗಳು ಗೆಲುವ ವಿಶ್ವಾಸ ಇದೆಯಾ?
ಮಾಡ್ತೀವಿ, ತಗೊಂಬ ಇದೆ ನನಗಂತೂ ಇದೆ ಈ ಸಲ. ಯಾಕಂದರೆ ನಮ್ಮದು ಸರ್ಕಾರದ ಭಾಗ್ಯಗಳು ತುಂಬ ಇದ್ದಾವೆ. ಆ ಭಾಗ್ಯಗಳಲ್ಲೇ ನಾವು ಗೆಲ್ಬೋದು ಅಂತ ನಮ್ಮ ಅಭಿಪ್ರಾಯ ಇದೆ. ಈ MP election ಸ್ವಲ್ಪ ನಮಗೆ ತೊಂದರೆ ಆಗಿರ್ಬೋದು, ಅದು ಮೇಲ್ಮಟ್ಟದಲ್ಲಿ ನಡೀತಾ ಇರೋ ಎಲೆಕ್ಷನ್ನು. ಈ ಲೋಕಲ್ ಎಲೆಕ್ಷನಲ್ಲಿ ನಮ್ಮ ರಾಜ್ಯ ಸರ್ಕಾರನ ನೋಡ್ತಾ ಇದ್ದೇನೆ.
ವೆಂಕಟೇಶ್ವರಿ, ನೀವು ಹೇಳಿದ್ರಿ ಏನು ಭಾಗ್ಯಗಳು, ಏನು 5 ಗ್ಯಾರಂಟಿಗಳೇನಿದೆ ಅವು ಈ ಒಂದು ಲೋಕಲ್ ಚುನಾವಣೆಯಲ್ಲಿ ಆ ಕೆಲಸ ಮಾಡುತ್ತೆ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ಆದರೆ ಒಂದು ಕಡೆ ಭಾಗ್ಯವನ್ನು ಕೊಟ್ಟಿರುವಂಥದ್ದು, ಇನ್ನೊಂದು ಕಡೆ ಬೆಲೆ ಏರಿಕೆ ಮಾಡಿರುವಂಥದ್ದು. ಅದು ಅಗತ್ಯ ವಸ್ತುಗಳ ಬೆಲೆ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು, ಅಥವಾ ಏನು ಮದ್ಯದ ಬೆಲೆ, ಈ ರೀತಿಯ ಅನೇಕ ವಸ್ತುಗಳ ಬೆಲೆಗಳು ಏರಿಕೆ ಮಾಡಿರುವಂಥದ್ದು. ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ತುಕೊಳ್ಳುವ ಕೆಲಸ ಆಗ್ತಾ ಇದೆಯಾ ಅಂತ?
ಇಲ್ಲ, ಈಗ ಸರ್ಕಾರ ನಡೆಸ್ಬೇಕಾದ್ರೆ ವರ್ಷದಲ್ಲಿ ಈಗೆಲ್ಲ ಟ್ಯಾಕ್ಸ್ಗಳು ಜಾಸ್ತಿ ಮಾಡಲೇಬೇಕಾಗತ್ತೆ ಈಗ ಅನಿವಾರ್ಯವಾಗಿ. ನೀವು ಒಂದೇ ಥರ ಅದು ಇಟ್ಕೊಳ್ಳೋಕ್ಕಾಗಲ್ಲ. ಈಗ ನಾವಲ್ಲಿ ಕೂಲಿ ಕೆಲಸದವರಿಗೆಲ್ಲ ಕೆಲಸ ಕೊಡ್ತಿದ್ವಿ, ಅವಾಗೆಲ್ಲ ನಮಗೆಲ್ಲ 300 350 ರೂಪಾಯಿ ಇತ್ತು. ಈಗ 400 500ವರೆಗೆ ಹೋಗಿದೆ. ಒಂದು ಸ್ಪ್ರೇ ಮಾಡಿದ್ರೆ ಒಂದು ಡ್ರಮ್ಮಿಗೆ 1400 ರೂಪಾಯಿ ಕೊಡಬೇಕಾಗುತ್ತೆ. ಆ ಥರ ಇರುವಾಗ ನಾವು ರೈಸಿಂಗ್ ಮಾಡಲೇಬೇಕಾಗುತ್ತೆ ಎಲ್ಲವೂ. ಈಗ ಜೊತೆಗೆ ಅಡಿಕೆ ರೇಟ್ ಆಗಿದೆ ಅಂತಾರೆ ಅವರು, ಕಾಫಿ ರೇಟ್ ಆಗಿದೆ ಅಂತಾರೆ, ಅವಾಗ ನಾವು ರೈಸ್ ಮಾಡಬೇಕಲ್ಲ.
ಹ್ಮ್
ಅದೇ ಥರ ಸರ್ಕಾರಕ್ಕೂ ಅದೇ ಥರ ತೊಂದರೆ ಇದೆ.
ಹ್ಮ್
ಅಂದರೆ ಟ್ಯಾಕ್ಸು ಪ್ರತಿ ಯಾವುದೇ ಸರ್ಕಾರ ಬರಲು ರೈಸ್ ಮಾಡೇ ಮಾಡ್ತಾರೆ. ಈಗ ಸೆಂಟ್ರಲ್ ಗೌರ್ಮೆಂಟು ರೈಸ್ ಮಾಡುತ್ತೆ. ಈ ಸೆಂಟ್ರಲ್ ಗೌರ್ಮೆಂಟ್ ರೈಸ್ ಮಾಡಿದಾಗ ರಾಜ್ಯ ಸರ್ಕಾರ ಸ್ಟ್ರೈಕ್ ಮಾಡುತ್ತೆ.
ಇದು ಎಲ್ಲೋ ಒಂದ್ ಕಡೆ ಜನಸಾಮಾನ್ಯರ ಮೇಲೆ ಹೊರೆ ಆಗಲ್ವಾ ಇದು?
ಇಲ್ಲ, ಜನಸಾಮಾನ್ಯ ಮೇಲೆ ಹೊರೆ ಸ್ವಲ್ಪ ಮಟ್ಟಿಗೆ ಆಗ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಇದೆ. ಬಟ್ ಏನಂದ್ರೆ ಈಗ ಸರ್ಕಾರ ನಡೆಸ್ಬೇಕಾದ್ರೆ ಈ ಭಾಗ್ಯನೂ ಕೊಡಬೇಕು, ಸರ್ಕಾರದ ಕೆಲಸಗಳಾಗಬೇಕು. ಕೆಲಸಗಳು ನಿಂತೋದ್ರೆ ಅದು ನಡೀದಿಲ್ಲ ಸರ್ಕಾರ. ಕೆಲಸ ಎಲ್ಲ ಕೆಲಸ ಈ ರೋಡ್ಗಳಲ್ಲಿ ತುಂಬ ಆಗ್ತಾ ಇದ್ದಾವೆ, ಮೋರಿಗಳಾಗಬೇಕು, ತುಂಬ ಏನೇನೋ ಕೆಲಸಗಳು ತುಂಬ ಇದ್ದಾವೆ.
ಓಕೆ.
ಅವೆಲ್ಲ ನಡಿಬೇಕಾದ್ರೆ ರೈಸಿಂಗ್ ಮಾಡಲೇಬೇಕಾಗುತ್ತೆ.
ವೆಂಕಟೇಶ್ವರ, ಈಗ ಇನ್ನೊಂದು ಪ್ರಮುಖವಾಗಿ ಮಾತು ಕೇಳಿ ಬರ್ತಿರುವಂತದ್ದು, ವೆಂಕಟೇಶ್ವರ ಈ ಬಾರಿ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವ ಸಾಧ್ಯತೆ ಇದೆ ಅಂತ ಕಳೆದ ಒಂದು ವರ್ಷದಿಂದಲೂ ಕೂಡ ಚರ್ಚೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ ಅಂದಾಗಿಂದಲೂ ಕೂಡ ಈ ಒಂದು ವಿಷಯ ಚಾಲ್ತಿಯಲ್ಲಿರುವಂಥದ್ದು. ವೆಂಕಟೇಶ್ವರ್ಗೆ ಈಗ ಈ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸಕ್ತಿ ಇದೆಯಾ?
ಇಲ್ಲ, ನಮ್ಮಲ್ಲಿ ನನಗೆ ಗೊತ್ತಿದ್ದಂಗೆ ಕೆಟಗರಿನೂ ಬರೋದಿಲ್ಲ, ಬಂದರೂ ಇಲ್ಲ. ಒಂದು ಕೂತ್ಕೊಂಡು ಪಂಚಾಯತಿ ಮಾಡ್ಕೊಂಡು ಆ ಇಂಟ್ರೆಸ್ಟ್ ಆಗೋಗಿಲ್ಲ. ಇಲ್ಲ MLA ಏನು ಫೈನಲ್ ಆಗಿ ಏನು ಮಾಡ್ತಾರೆ,
ಅಂದ್ರೆ ಈಗ ನಿಮ್ಮ ಪಕ್ಷದ ಹಿರಿಯರಾಗಿರ್ಬೋದು, ಇಲ್ಲಿನ ಶಾಸಕರು, ಜಿಲ್ಲಾಧ್ಯಕ್ಷರು ವೆಂಕಟೇಶ್ವರೇ, ಈಗ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂದ್ರೆ ನಿಮ್ ನಿಲುವೇನೆ ಹಾಗಾದ್ರೆ?
ಅನಿವಾರ್ಯವಾಗಿ ಅದನ್ನು ನಿಲ್ಲಲೇಬೇಕಾಗುತ್ತೆ.
ನಿಲ್ಲಕ್ಕೆ ರೆಡಿ ಇದ್ದೀರಾ ಹಾಗಾದ್ರೆ?
ರೆಡಿ ಏನಿಲ್ಲ. ಶಾಸಕರು ಏನು ತೀರ್ಮಾನ ಮಾಡ್ತಾರೆ ಶಾಸಕರ ಮೇಲೆ ಡಿಪೆಂಡ್ ಆಗಿ. ನಾವು ಯಾವುದೇ ಕಾರಣಕ್ಕೂ ಶಾಸಕರಿಗೆ ಒತ್ತಡನೂ ಹಾಕೋದಿಲ್ಲ ನಾನು ನಿಲ್ತೀನಿ ಅಂತೇಳಿ. ಶಾಸಕರೆಲ್ಲ ಸೇರಿ ಎಲ್ಲರೂ ಒಮ್ಮತ ನಿಲ್ಲಿ ಅಂದ್ರೆ ನೋಡೋ ಒಂದು ಚಾನ್ಸ್ ನೋಡೋಣ ಅಂತ ಅಷ್ಟೇ. ಮತ್ತೇನು ಯಾಕಂದರೆ ಈ ಆಸಕ್ತಿ ಇದೆ, ಇನ್ನು 63 ವರ್ಷ ಆಗಿದೆ ನನಗೀಗ.
ಅಂದ್ರೆ ಆಸಕ್ತಿ ಇದೆ ನಿಲ್ಲಕ್ಕೆ. ಅಲ್ಲ, 89 ವರ್ಷದವರು MLA ಆಗಿರುವಾಗ 63 ವರ್ಷ ಯಾವುದೇ ದೊಡ್ಡ ವಿಚಾರ ಅಲ್ಲ ಅಂತ.
ಅವರೆಲ್ಲ ನಿಲ್ತಿದ್ದಾರೆ. ಯಾಕಂದರೆ ನಂದು ಒಂದು ಪ್ರಾಬ್ಲಮ್ ಇದೆ, ನಾನು ಸ್ವಲ್ಪ ಹಾರ್ಟ್ ಆಪ್ರೇಷನ್ ಆಗಿರೋದ್ರಿಂದ ನಾನು ಸ್ವಲ್ಪ ಇದಾಗಿ ಈಗ ನಾನು ಹಿಂದೆ ನಾನೇ ಇಲ್ಲಿ ಎಲ್ಲ ಓಡಾಡ್ತಿದ್ವಿ ಎಲ್ಲ ಕಡೆ, ನಮ್ಮದೇ ಕಾರು, ನಮ್ಮದೇ ಪೆಟ್ರೋಲು, ನನ್ನದೇ ಡ್ರೈವಿಂಗು.
ಓಕೆ ಓಕೆ
ಬಟ್ ಈಗೇನಾಗಿದೆ, ಸ್ವಲ್ಪ ಹಾರ್ಟ್ ಆಪ್ರೇಷನ್ ಆದಮೇಲೆ ನಾವು ಓಡಾಡೋದು ಸ್ವಲ್ಪ ಕಡಿಮೆ ಮಾಡಿದ್ವಿ.
ಓಕೆ
ಹಾಗಾಗಿ ಈ ಮನೆ ಮನೆ ಕ್ಯಾನ್ವಸಿಗೆ ಕಡಿಮೆ ಮಾಡಿದ್ವಿ, ಟೌನ್ ಕ್ಯಾನ್ವಸಿಗೆಲ್ಲ ಹೋಗ್ತೀವಿ ನಾವು.
ಓಕೆ.
ಮತ್ತು ಇಲ್ಲಿ ಏನೇ ಪ್ರಾಬ್ಲಮ್ಗಳಾದರೂ ನಾವು ಸಾಲ್ವ್ ಮಾಡ್ತೀವಿ ಎಲ್ಲ ಜೊತೆಯಲ್ಲಿ.
ವೆಂಕಟೇಶ್ವರ್, ಇನ್ನೊಂದು ಸಾರ್ವಜನಿಕ ಆಗಿರ್ಬೋದು ಒಂದು ವಲಯದಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಮುಖಂಡರಲ್ಲಿ ಒಂದು ಚರ್ಚೆ ಆಗ್ತಿರುವಂಥದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿನ ಶಾಸಕರಾಗಿ ರಾಜೇಗೌಡರು ಇರುವಂಥದ್ದು, ಎರಡನೇ ಬಾರಿಯಾಗಿ ಆಯ್ಕೆಯಾಗಿರುವಂಥದ್ದು, ಅಲ್ಲದೆ ಅವರೀಗ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಆಗಿರುವಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ಟಿ.ಡಿ. ರಾಜೇಗೌಡರು ಹಿನ್ನಡೆ ಆಗ್ತಾ ಇದ್ದಾರೆ, ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹೌದಾ, ರಾಜೇಗೌಡರು ಎಲ್ಲೋ ಒಂದ್ ಕಡೆ ಕ್ಷೇತ್ರದ ಮೇಲೆ ಆಸಕ್ತಿ ಕಡಿಮೆ ಮಾಡಿದಾರ ಅಂತ?
ಇಲ್ಲ ಇಲ್ಲ, ಆ ಥರ ಇಲ್ಲ. ನಮಗೆ ಈ ಥರ MLA ಶಾಸಕರು ಯಾವತ್ತೂ ಸಿಕ್ಕಲ್ಲ. ಇವತ್ತಿಗೂ ಅವರು ಅವ್ರದ್ದೇನಿದ್ರು ನಾನು ಶೃಂಗೇರಿಯ ಕಾನ್ಸ್ಟಿಟ್ಯೂನ್ಸಿನ ಉದ್ಧಾರ ಮಾಡಬೇಕಂತಲೇ ಅವ್ರ ತಲೆಯಲ್ಲಿರೋದು. ಯಾಕಂದರೆ ರಾಜೇಗೌಡರು ಆ ಥರದ್ದು ಎಲ್ಲೂ ಬರಲಿಲ್ಲ ನಂಗೆ ಗೊತ್ತಿದ್ದಂಗೆ.
ಆದ್ರೆ ಎಲ್ಲೇ ಹೋದ್ರೂ ಕೂಡ ನಾವು ಹೊಂಡಗುಂಡಿಗಳಿಂದ ರಸ್ತೆಗಳನ್ನ ನೋಡ್ತೇವೆ.
ಇಲ್ಲ, ಅದು ಇದೆ, ಅದಿದೆ.
ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ನೇರಳ ಕೊಡುಗೆ ಅನ್ನೋ ಒಂದು ಜಾಗ ಕುಸಿತಿರುವಂಥ ವಿಚಾರ ಆಗಿರ್ಬೋದು, ಹೀಗೆ ಹಲವಾರು ಕಡೆ ನೋಡ್ತೀವಿ.
ಅದಕ್ಕೆ
ಇದೆಲ್ಲೋ ಒಂದ್ ಕಡೆ ಅಭಿವೃದ್ಧಿ ಮಾಡುವಲ್ಲಿ ಅವರು ದಿನದಿಂದ ದಿನಕ್ಕೆ ವಿಫಲರಾಗ್ತಾ ಇದ್ದಾರಾ ಅಂತ.
ಇಲ್ಲ, ನೀರ್ಲಕೋಟಿಗೆದು ಅದೆಷ್ಟು 3.5-4 ಕೋಟಿ ಸ್ಯಾಂಕ್ಷನ್ ಆಗಿದೆ, ಕೆಲಸ ಆಗ್ತಿದೆ. ಅದೀಗ ಕೆಲಸ ಆಗಿದೆ, ಅದು ಸೇತುವೆ ಟೈಪಲ್ಲಿ ಮಾಡ್ತಿದ್ದಾರೆ. ಇಲ್ಲ, ಕೆಲಸ ದುಡ್ಡು ತರ್ತಿದ್ದಾರೆ. ಈಗ ಈಗ 100 ಬೆಡ್ಡಿನ ಹಾಸಿಗೆಗೂ ಓಡಾಡ್ತಿದ್ದಾರೆ ಜಾಗಕ್ಕೆ. ರಾಜೇಗೌಡರು ಅಂತ ರಾಜೇಗೌಡರು ಅವರ ಶ್ರಮ ಇದೆಯಲ್ಲ, ಅವರಿಗೆ ಅವ್ರದ್ದೇ ಆದ ವೈಯಕ್ತಿಕವಾದ ಶ್ರಮ ಇದೆ ಎಲ್ಲದಕ್ಕೂ. ಅವರು ಇಲ್ಲಿ ಎಲ್ಲರ ಮನೆಗೂ ಆ ಭೇಟಿ ಕೊಡೋದಾಗಲಿ, ಯಾರ ಮನೇಲಿ ಅದು ಮದುವೆ ಮನೆ ಆಗಲಿ, ಮುಂಜಿ ಆಗಲಿ, ಎಲ್ಲರ ಮನೆಗೂ ಅವ್ರು ಭೇಟಿ ಕೊಡ್ತಾರೆ. 99% ಕೊಡ್ತಿದ್ದಾರೆ. ಆ ಥರದ MLA ನಾನು ಇತಿಹಾಸದಲ್ಲೇ ನೋಡಿಲ್ಲ.
ಓಕೆ.
ಅವರಿಗೆ ಶ್ರಮ ಸ್ಟ್ರೈನೇ ಇಲ್ಲ ಅನ್ನಿಸ್ಬೋದು. ಕೆಲವೊಂದು ಅವರು ಪಾಪ ಕಾರಲ್ಲೇ ಮಲಗಿಬಿಡ್ತಾರೆ ಸುಸ್ತಾಗಿ.
ಓಕೆ.
ಆ ಥರದ ವರ್ಕ್ ಮಾಡ್ತಿದ್ದಾರೆ.
ಓಕೆ.
ಆ ಥರದ MLA ಸಿಗೋದು ಕಷ್ಟ ನಮಗೆಲ್ಲ ಈಗ.
ವೆಂಕಟೇಶ್ ಅವರೇ, ಈಗ ಏನು ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಹಾಗೂ JDS ಮೈತ್ರಿಯಾಗಿ ಲೋಕಸಭೆ ಚುನಾವಣೆಯಲ್ಲಿ ಒಂದು ಮಟ್ಟಿನ ಯಶಸ್ಸನ್ನು ಸಾಧಿಸಿರುವಂಥದ್ದು. ಈಗ ಮುಂದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಬಿಜೆಪಿ ಹಾಗೂ JDS ಒಟ್ಟಾದ್ರೆ ಏನು ಮೈತ್ರಿ ಮಾಡಿಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಇದು ಕಾಂಗ್ರೆಸ್ಗೆ ಹಿನ್ನಡೆ ಆಗಲ್ವಾ?
ಹಿನ್ನಡೆ ಆಗುವಂತ ಕಾಣೋದಿಲ್ಲ. ಬಟ್ ನಮ್ಮಲ್ಲಿ ಒಗ್ಗಟ್ಟಿಲ್ಲದ್ರೆ ಹಿನ್ನಡೆ ಆಗುತ್ತೆ 100% ಆಗಿ.
ಓಕೆ.
ನಮ್ಮಲ್ಲಿ ಒಗ್ಗಟ್ಟಾಗಿ ಹೋದರೆ ನಾವು ಫೇಸ್ ಮಾಡೇ ಮಾಡ್ತೀವಿ. ಮತ್ತು ಜೊತೆಗೆ ನಮ್ಮ ಸರ್ಕಾರ ಇದೆ.
ಹಾಂ.
ಸರ್ಕಾರ ಇರುವಾಗ ನಮಗೆ ಫೇಸ್ ಮಾಡೋಕ್ಕೆ ಪ್ರಾಬ್ಲಮ್ ಆಗೋದಿಲ್ಲ. MLA ಜೊತೆಲಿದ್ದಾರೆ, ಹಾಗಾಗಿ ನಮಗೆ ಅಂಥದ್ದು ಪ್ರಾಬ್ಲಮ್ ಆಗಿಲ್ಲ.
ಓಕೆ.
ಈಗ ಅವರಿಗೆ MP ಇದ್ದಾರೆ, MLC ಇದ್ದಾರೆ, ಎಲ್ಲ ಇದ್ದಾರೆ. ಬಟ್ ನಮಗೀಗ ರಾಜೇಗೌಡರೇ MLA.
ಬರೀ ಜೂನ್ ತಿಂಗಳಲ್ಲೊಂದೇ ಏನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 3 ಜನ MLCಗಳನ್ನ ಗೆದ್ದಿದ್ದಾರೆ, ಒಬ್ರು MP.
MLC ಇದ್ದಾರೆ, MP ಇದ್ದಾರೆ.
ಒಂದು ತಿಂಗಳಲ್ಲಿ 4 ಗೆಲುವನ್ನು ಕಂಡಿದ್ದಾರೆ.
ಹೌದು,
ಆದರೆ ಕಾಂಗ್ರೆಸ್ 4ರಲ್ಲೂ ಕೂಡ ಸೋಲನ್ನು ಕಂಡಿರುವಂಥದ್ದು.
ಸೋಲು ಕಂಡಿದ್ದಾರೆ. ಹೌದು,
ಅದೇನೋ ಒಂದ್ ಕಡೆ ಹಿನ್ನಡೆ ಆಗಲ್ವಾ ಈಗ?
ಇಲ್ಲ, ಅದು ಆ ರಾಜಕೀಯನೇ ಬೇರೆ, ಲೋಕಲ್ ರಾಜಕೀಯನೇ ಬೇರೆ. ಲೋಕಲ್ಲು ಕ್ಯಾಂಡಿಡೇಟ್ ಮೇಲೂ ಹೋಗುತ್ತೆ ಸ್ವಲ್ಪ. ಕ್ಯಾಂಡಿಡೇಟ್ ನಾವು ಯಾವ ಥರ ನಿಲ್ಲಿಸ್ತೀವೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಪಾರ್ಟಿಯ ವರ್ಕಿಂಗು ಅದೇ ಥರ ಇರಬೇಕು.
ಓಕೆ.
ಹಾಗಾಗಿ ಎಲ್ಲೂ ನಮ್ಮಲ್ಲಿ ಗೊಂದಲ ರೀತಿ ನಡ್ಕೊಂಡು ಹೋದರೆ 100% ನಾವು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧಿಕಾರ ತಗೊಬೋದು.
ವೆಂಕಟೇಶ್ ಅವರೇ, ಕೊನೆಯದಾಗಿ ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಹೊಸ್ತಿಲಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ಒಗ್ಗಟ್ಟಿಂದ ಹೋಗ್ಬೇಕಂತ ನಾನು ಹೇಳ್ತೀನಿ.
ಒಗ್ಗಟ್ಟಿನಲ್ಲಿ ಬಲವಿದೆ,
ಬಲ ಇದೆ. ಯಾವತ್ತೂ ನಾವು ಪಾರ್ಟಿಲಿ ಒಗ್ಗಟ್ಟಿದ್ದರೆ 100% ನಾವು ಹೌದು,
ಒಗ್ಗಟ್ಟಿನಲ್ಲಿ ಬಲವಿದೆ. ಚುನಾವಣೆಯಲ್ಲಿ ಒಗ್ಗಟ್ಟಿನಲ್ಲಿ ಇದ್ರೆ ಗೆಲುವಿದೆ.
ಗೆಲುವಿದೆ, ಇಲ್ಲ ಅಂದರೆ ಕಷ್ಟ ಇದೆ. ಯಾಕಂದರೆ JDS BJP ಒಟ್ಟಾಗಿದ್ದರಿಂದ ನಾವು ಇಲ್ಲಿ ಹೊಡ್ಕೊಳಕ್ಕೆ ಹೋದರೆ ಇಲ್ಲಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ.
ಓಕೆ.
ನಾವು ಒಗ್ಗಟ್ಟಾಗಿ ಹೋದರೆ 100% ನಾವು ಶೃಂಗೇರಿ ತಾಲೂಕಲ್ಲಿ ವರ್ಕ್ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ ಎಲ್ಲರನ್ನು. ಅವ್ರು ಏನೇ ಇರಲಿ, JDS BJP ಒಟ್ಟಾದರೂ ನಾವು ಒಗ್ಗಟ್ಟಾದರೆ ಗ್ಯಾರಂಟಿ ಗೆಲ್ಬೋದು, ಅದರಲ್ಲೇನು ಮಾತಿಲ್ಲ.
ವೆಂಕಟೇಶ್ವರ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು 40 ವರ್ಷಗಳ ಸುದೀರ್ಘವಾದ ರಾಜಕೀಯ ಜೀವನ, ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿ ನಿಮ್ಮ ಸಾಧನೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೀವು ಮಾಡಿದಂತಹ ಪಕ್ಷ ಸಂಘಟನೆ, ಹಾಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾಂಗ್ರೆಸ್ನ ಅತ್ಯಂತ ಹಿರಿಯ ರಾಜಕಾರಣಿ, ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹಾಗೂ ಶೃಂಗೇರಿ ತಾಲೂಕಿನ ಅಕ್ರಮ ಸಕ್ರಮ ಸಮಿತಿ ಮಾಜಿ ಅಧ್ಯಕ್ಷರಾಗಿರುವ ಶ್ರೀಯುತ ಕಲ್ಕುಳಿ ವೆಂಕಟೇಶ್ ಹೆಗಡೆ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.